ಪಿರಿಯಾಪಟ್ಟಣ ತಾಲೂಕಿನ ಅತ್ತಿಗೋಡು ಗ್ರಾಮದ ಬೆಟ್ಟದಪುರ ಕೆಆರ್ ನಗರ ಮುಖ್ಯ ರಸ್ತೆಯಿಂದ ಚಿಕ್ಕ ಮಳಲಿಗೆ ಸಂಪರ್ಕಿಸುವಂತಹ ರಸ್ತೆಯ ಮಧ್ಯಭಾಗದಲ್ಲಿ ಅಪಾಯಕಾರಿಯಾದಂತಹ ಭಾರೀ ಗುಂಡಿಯೊಂದು ತಿಂಗಳುಗಳಿಂದ ಹಾಗೆಯೇ ಬಿದ್ದಿದ್ದು, ಪಿಡಬ್ಲ್ಯೂಡಿ ಇಲಾಖೆಯ ನಿರ್ಲಕ್ಷ್ಯ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ನಾಲ್ಕು ದಿಕ್ಕುಗಳಿಂದ ರಸ್ತೆ ಸಂಪರ್ಕ ಹೊಂದಿರುವಂತಹ ಈ ಪ್ರಮುಖ ಜಂಕ್ಷನ್ನ ಮಧ್ಯದಲ್ಲಿ ಸುಮಾರು 4ರಿಂದ 5 ಅಡಿ ಆಳದ ಒಳಚರಂಡಿ ಸೇತುವೆಯ ಆಳ ಗುಂಡಿ ನಿರ್ಮಾಣವಾಗಿದ್ದು, ಇದುವರೆಗೂ ಯಾವುದೇ ದುರಸ್ತಿ ಕಾರ್ಯ ಕೈಗೊಳ್ಳಲಾಗಿಲ್ಲ. ಪ್ರತಿದಿನ ಸಾವಿರಾರು ವಾಹನಗಳು ಹಾಗೂ ಜನರು ಸಂಚರಿಸುವಂತಹ ಈ ರಸ್ತೆಯಲ್ಲಿ ಯಾರಾದರೂ ಕ್ಷಣ ಮಾತ್ರ ಎಚ್ಚರ ತಪ್ಪಿದ್ರೂ ಕೂಡ ಭಾರೀ ಅಪಘಾತ ಸಂಭವಿಸುವಂತಹ ಅಪಾಯ ಕಟ್ಟಿಟ್ಟ ಬುತ್ತಿಯಾಗಿದೆ. ವಿಶೇಷವಾಗಿ ರಾತ್ರಿ ಸಮಯದಲ್ಲಿ ಹಾಗೂ ಮಳೆಗಾಲದಲ್ಲಿ ಈ ಗುಂಡಿ ಕಾಣಿಸದಂತಾಗಿ ದ್ವಿಚಕ್ರ ವಾಹನ ಸವಾರರು, ಪಾದಾಚಾರಿಗಳು ಮತ್ತು ಆಟೋ, ಕಾರ್ ಚಾಲಕರಿಗೆ ಗಂಭೀರ ಅಪಾಯ ಉಂಟಾಗ್ತಾ ಇದೆ. ಆದರೂ ಸಹ ಸಂಬಂಧಿಸಿದಂತಹ ಪಿಡಬ್ಲ್ಯೂಡಿ ಇಲಾಖೆ ಇತ್ತ ಕಡೆ ಗಮನ ಹರಿಸದೆ ನಿರ್ಲಕ್ಷ್ಯ ತೋರಿಸ್ತಾ ಇದೆ ಅಂತ ಹೇಳಿ ಸ್ಥಳೀಯರು ಆರೋಪಿಸಿದ್ದಾರೆ. ಈ ಅಪಾಯಕಾರಿ ಪರಿಸ್ಥಿತಿಯಿಂದಾಗಿ ಯಾವಾಗಲಾದರೂ ದೊಡ್ಡ ಅವಘಡ ಸಂಭವಿಸುವಂತಹ ಭೀತಿ ವ್ಯಕ್ತವಾಗಿದ್ದು, ಅಪಘಾತ ಸಂಭವಿಸುವುದಕ್ಕೂ ಮುನ್ನವೇ ಪಿಡಬ್ಲ್ಯೂಡಿ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಗುಂಡಿಯನ್ನ ಮುಚ್ಚಿ ಒಳಚರಂಡಿ ಸೇತುವೆ ದುರಸ್ತಿ ಕಾರ್ಯ ಪೂರ್ಣಗೊಳಿಸಬೇಕು ಅಂತ ಹೇಳಿ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.